ದೇವರ ಅನೇಕ ವಾಗ್ದಾನಗಳು ನೆರವೇರುವುದಕ್ಕೆ, ಆತನ ಆಶೀರ್ವಾದಗಳು ಬರುವುದಕ್ಕೆ ದೊಡ್ಡ ತಡೆ ಏನೆಂದರೆ ನಮ್ಮ ನಾಲಿಗೆ. ದೇವರ ವಾಕ್ಯವು ಹೇಳುತ್ತದೆ, ಸದ್ಭಕ್ತನೆಂದೆಣಿಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯವನ್ನು ಮೋಸಗೊಳಿಸುವವನಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ ಎಂಬುದಾಗಿ. ನೀವು ಎಷ್ಟೇ ಭಕ್ತಿವಂತರಾಗಿದ್ದರೂ, ಎಷ್ಟೇ ಪ್ರಾರ್ಥಿಸುವವರಾಗಿದ್ದರೂ ನಿಮ್ಮ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ವ್ಯರ್ಥ ಮಾತುಗಳನ್ನು, ವಿರೋಧವಾದಂಥ ಮಾತುಗಳನ್ನು ನೀವೇ ನುಡಿಯುತ್ತಾ ಇದ್ದರೆ ಅದು ನಿಮ್ಮ ಆಶೀರ್ವಾದಕ್ಕೆ ತಡೆಯಾಗಿ ನಿಲ್ಲುತ್ತದೆ. ಕಾರಣ, ನಿಮ್ಮ ನಾಲಿಗೆಯಲ್ಲಿ ಜೀವ ಮರಣಗಳಿವೆ. ನೀವು ಏನನ್ನು ನುಡಿಯುತ್ತೀರೋ ಅದನ್ನು ಅನುಭವಿಸುತ್ತೀರಾ. ಆದ್ದರಿಂದ ವಿರೋಧವಾದಂಥ ಮಾತುಗಳನ್ನು ತಳ್ಳಿ ಹಾಕಿ ಅದನ್ನು ನುಡಿಯದೆ ನಿಮ್ಮ ನಾಲಿಗೆಗೆ ಕಡಿವಾಣವನ್ನು ಹಾಕಿರಿ. ದೇವರ ಆಶೀರ್ವಾದ, ದೇವರ ವಾಗ್ದಾನದ ಮಾತುಗಳನ್ನು ಅರಿಕೆ ಮಾಡಿ ದೇವರಿಗೆ ಸ್ತೋತ್ರ ಮಾಡುತ್ತಾ ಇರಿ. ನಿಶ್ಚಯವಾಗಿ ಅದರ ಪೂರ್ಣತೆಯನ್ನು ಕಾಣುತ್ತೀರಾ.